ಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದು 1.5 ವರ್ಷ ಕಳೆದಿದೆ. ಜನ ಸರ್ಕಾರವನ್ನ ಯಾಕೆ ತಂದ್ವಿ ಎಂದು ಶಾಪ ಹಾಕ್ತಿದ್ದಾರೆ ಎಂದು ಸಂಸದ B.Y Raghavendra ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಮೂಡ ಹಗರಣದ ಬಗ್ಗೆ ಜನ ಮಾತನಾಡ್ತಾ ಇದ್ದಾರೆ. ಮಾಜಿ ಸಚಿವ ನಾಗೇಂದ್ರ ವಿರುದ್ಧ ಇಡಿ ಚಾರ್ಜ್ ಶೀಟ್ ಹಾಕಿದೆ. ಆದರೆ ಎಸ್ಐಟಿಯು ಸಚಿವರ ಮೇಲೆ ಒಂದು ಆರೋಪನೂ ಮಾಡದೇ ಇರುವುದನ್ನ ಜನ ಗಮನಿಸುತ್ತಿದ್ದಾರೆ. ರಾಜ್ಯದ ತನಿಖಾ ಸಂಸ್ಥೆಯನ್ನ ರಾಜ್ಯ ಸರ್ಕಾರ ಎಲ್ಲಿಗೆ ತಂದು ನಿಲ್ಲಿಸಿದೆ ಎಂದು ದೂರಿದ್ರು. ಈ ವಿಚಾರವನ್ನ ಡೈವರ್ಟ್ ಮಾಡಬೇಕು ಎಂದು ದುರಾಲೋಚನೆಯಿಂದ ನಮ್ಮ ಕುಟುಂಬದ ಮೇಲೆ ಕಾಂಗ್ರೆಸ್ ಕೆಪಿಸಿಸಿ ವಕ್ತಾರರ ಮೂಲಕ ಆರೋಪ ಮಾಡ್ತಿದ್ದಾರೆ.
ಇತ್ತೀಚಿನ
ಜನ ನನಗೆ 4 ಬಾರಿ ಆಶೀರ್ವದಿಸಿದ್ದಾರೆ. ಕಾಂಗ್ರೆಸ್ ವಕ್ತಾರರು shivamogga ದಲ್ಲಿ 2 ಬಾರಿ ಸುದ್ದಿಗೋಷ್ಠಿ ನಡೆಸಿ ಆರೋಪ ಮಾಡಿದ್ದಾರೆ. ಈ ಆರೋಪಗಳಿಗೆ ಚುನಾವಣೆಯಲ್ಲಿ ಉತ್ತರ ಕೊಡಲಾಗಿದೆ ಎಂದರು.
ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಸುಮಾರು 138 ಕ್ಷೇತ್ರದಲ್ಲಿ ಶಾಸಕರನ್ನ ಗೆಲ್ಲಿಸ್ಕೊಂಡು ಆಡಳಿತಕ್ಕೆ ಬಂದು ಸುಮಾರು 1.5 ವರ್ಷ ಏನಾಯಿತು, ಜನ ಅವರ ಗ್ಯಾರಂಟಿ ಬಗ್ಗೆ ವಿಶ್ವಾಸವನ್ನು ಇಟ್ಟು ಆಶೀರ್ವಾದನ ಮಾಡಿದ್ರು. ಈ 1.5 ವರ್ಷದಲ್ಲಿ ಈಗಾಗಲೇ ಬೇಸತ್ತು ಯಾಕಾದ್ರೂ ಕೂಡ ಈ ಭ್ರಷ್ಟ ಸರ್ಕಾರವನ್ನು ಆಡಳಿತಕ್ಕೆ ತಂದ್ವಪ್ಪ ಅಂಥೇಳಿ ಶಾಪವನ್ನು ಹಾಕ್ತಿರುವಂಥ ರಾಜ್ಯದ ಜನ ಕುಂತಲ್ಲಿ ನಿಂತಲ್ಲಿ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ದಿನಪೂರ್ತಿ ಚರ್ಚೆ ಆಗ್ತಿರುವಂಥ ಮೂಡ ಹಗರಣ, ಮುಖ್ಯಮಂತ್ರಿಗಳು ಅವರ ಕುಟುಂಬ ತೆಗೆದುಕೊಂಡಂಥ ಸೈಟಿಗೆ ಸೀಮಿತ ಆಗದೆ ಸುಮಾರು 4-5 ಸಾವಿರ ಕೋಟಿಗಿಂತ ಹೆಚ್ಚಿನ ಹಗರಣ ಆಗಿರಬಹುದು ಅನ್ನುವಂಥ ಒಂದು ಚರ್ಚೆ ಈಗಾಗಲೇ ಬೇರೆ ಬೇರೆ ವೇದಿಕೆಗಳಲ್ಲಿ, ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ನಾವೆಲ್ಲರೂ ಕೂಡ ಕೇಳ್ತಾ ಇದ್ದೀವಿ. ಇನ್ನೊಂದು ಕಡೆಗೆ ನಮ್ಮ ಪಕ್ಷನೂ ಕೂಡ ಈಗಾಗಲೇ ತಮ್ಮ ಪತ್ರಿಕೆ ಮುಖಾಂತರ ನಾನು ಕೂಡ ನೋಡಿದೆ, ಬೆಂಗಳೂರಿಂದ ಬಳ್ಳಾರಿಗೆ ನಮ್ಮ ಶೋಷಿತ ಸಮಾಜ, ST ಸಮಾಜದ ಒಂದು ವಾಲ್ಮೀಕಿ ನಿಗಮವನ್ನು ದುರುಪಯೋಗಪಡಿಸ್ಕೊಂಡು ಈಗ ಆಲ್ರೆಡಿ ಇಡಿ ನಾಗೇಂದ್ರ ಅವರ ಮೇಲೆ, ಎಕ್ಸ್ ಮಿನಿಸ್ಟರ್ ಮೇಲೆ ಚಾರ್ಜ್ ಶೀಟನ್ನು ಈಗಾಗಲೇ ಹಾಕಿರೋದು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇನ್ನೊಂದು ಕಡೆಗೆ ರಾಜ್ಯ ಸರ್ಕಾರ SIT ಮುಖಾಂತರ ಕ್ಲೀನ್ ಚಿಟ್ ಅನ್ನು ಕೊಟ್ಟಿದ್ದು ಕೂಡ ಈ ವ್ಯತ್ಯಾಸವನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇನ್ನೊಂದು ಕಡೆಗೆ shivamogga ದ ನಮ್ಮ ರಾಜ್ಯದ ಪೊಲೀಸ್ ತಮ್ಮದೇ ಆದಂಥ ಒಂದು ಗೌರವವನ್ನು ಕಾಪಾಡ್ಕೊಂಡು ಬಂದಂಥ ಒಂದು ಇಲಾಖೆ, ಅಂಥ ಪೊಲೀಸ್ ಇಲಾಖೆಯಲ್ಲೂ ಕೂಡ ಯಲಬುರ್ಗದಲ್ಲೋ ಏನೋ ಕಳೆದ ಒಂದು ತಿಂಗಳ ಕೆಳಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಅಲ್ಲಿ ಲೋಕಲ್ ಶಾಸಕ ಲಕ್ಷಗಟ್ಟಲೆ ದುಡ್ಡು ಕೇಳ್ದ ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೊಂಡಂಥ ಉದಾಹರಣೆಯನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯದ ಜನರ ಒಂದು ಧ್ವನಿಯಾಗಿ ವಿರೋಧ ಪಕ್ಷವಾಗಿ BJP ಇರ್ಬೋದು, ನಮ್ಮ ವಿರೋಧ ಪಕ್ಷ ನಾಯಕರುಗಳಿರ್ಬೋದು, ನಮ್ಮ ರಾಜ್ಯಾಧ್ಯಕ್ಷ ಅಂತ ಸನ್ಮಾನಿಸಿದ ವಿಜಯೇಂದ್ರ ಅವರಿರ್ಬೋದು, ಪಾದಯಾತ್ರೆ, ಸಭೆ, ಜನಾಂದೋಲನದ ಮುಖಾಂತರ ನಮ್ಮ ರಾಜ್ಯದ BJP ಎಲ್ಲ ಶಾಸಕರು, JDS ಕೂಡ ಒಟ್ಟಾಗಿ, JDS ಒಟ್ಟಾಗಿ ಒಂದಾಗಿ ಹೋರಾಟ ಮಾಡಿ ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಹಾಗಾಗಿ ಈ ಸಂದರ್ಭದಲ್ಲಿ ವಿಚಾರಗಳನ್ನು ಡೈವರ್ಟ್ ಮಾಡಬೇಕು ಅಂತ ಹೇಳಿ ನಮ್ಮ shivamogga ದಿಂದನೇ ಒಂದು ದೂರಾಲೋಚನೆ ಇಟ್ಕೊಂಡು ಇವತ್ತು ನಮ್ಮ ಕುಟುಂಬದ ಮೇಲೆ, ನಮ್ಮ ಪಕ್ಷದ ಮೇಲೆ ದಿನ ಬಿಟ್ಟರೆ ದಿನ ಆರೋಪವನ್ನು ಮಾಡುವಂಥ ಒಂದು ಪ್ರಯತ್ನ ನಮ್ಮ shivamogga ದಿಂದ ಶುರುವಾಗಿದೆ. ನಾನು ಬೆಳಗ್ಗೆ 8 ಗಂಟೆ ಹಿರೇಕೆರೆ ತಾಲೂಕಿನಲ್ಲಿದ್ದೆ. ಅಲ್ಲಿ ಒಂದು ಗುರುಗಳ ಒಂದು ಅಂತ್ಯ ಸಂಸ್ಕಾರ ಮುಗಿಸ್ಕೊಂಡು ಇಲ್ಲಿ ಬಂದೆ. ನಿನ್ನೆ ರಾತ್ರಿ 11 ಗಂಟೆ ಉಡುಪಿಯಿಂದ ಬಂದೆ. ಜನ 4ನೇ ಬಾರಿಗೆ ಆಶೀರ್ವಾದನ ಮಾಡಿದ್ದಾರೆ. ಮಾತು ಕಮ್ಮಿ ಇರಲಿ, ಕೆಲಸ ಮಾಡಲಿ ಅಂತೇಳಿ ಆಶೀರ್ವಾದನ ಮಾಡಿದ್ದಾರೆ. ಅದನ್ನು ಕಾಯವಾಚ ಮನಸ್ಸಿಂದ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆದರೆ ಸನ್ಮಾನಿತ ಕಾಂಗ್ರೆಸ್ಸಿನ ವಕ್ತಾರರು shivamogga ದಲ್ಲಿ ಕಳೆದ 2 ಬಾರಿ ಪ್ರೆಸ್ ಮೀಟನ್ನು ಮಾಡಿ ಆರೋಪವನ್ನು ಮಾಡುವಂಥ ಕೆಲಸ ಮಾಡಿದ್ದಾರೆ. ಈ ಆರೋಪಗಳಿಗೆ ಅದಕ್ಕೆ ತೂಕ ಎಷ್ಟಿದೆ, ಏನು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನೇನು ಆಗಿದೆ, ಇತ್ತೀಚೆಗೆ ನಡೆದಂಥ ಚುನಾವಣೆಗಳಲ್ಲಿ ಏನು ಉತ್ತರ ಕೊಟ್ಟಿದ್ದಾರೆ, ಇದೆಲ್ಲದೂ ಕೂಡ ಜನರಿಗೆ ಗೊತ್ತಿದೆ. ನಾನು ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗೋನಲ್ಲ, ಬೇಕಾದಷ್ಟು ಬೇರೆ ಬೇರೆ ಕೆಲಸಗಳು ಇದೆ. ನನಗೆ ಆದಂಥ ಜನ ನನಗೆ ಪಕ್ಷ ಇತ್ತು, ಸದಸ್ಯತ್ವ ಅಭಿಯಾನ ಇರ್ಬೋದು, ಬೇರೆ ಬೇರೆ ಅಭಿವೃದ್ಧಿಯ ಕಾರ್ಯಕ್ರಮಗಳಿರ್ಬೋದು, ಅದಕ್ಕೆ ನನ್ನ ಪಾಡಿನ ತೊಡಸ್ಕೊಂಡಂಥವನು. ಅದೇ ಪದೇ ಪದೇ ಸುಳ್ಳನ್ನು 100 ಬಾರಿ ಹೇಳಿ ನಿಜ ಮಾಡಲಿಕ್ಕೆ ಇವತ್ತು ರಾಜ್ಯಾಧ್ಯಕ್ಷ ಇರ್ಬೋದು ಅಥವಾ ಒಬ್ಬ ಲೋಕಸಭಾ ಸದಸ್ಯ ಅಂತ ನನಗೆ yadiyurappa ನವ್ರ ಬಗ್ಗೆ ಗೌರವ ಇದೆ. ನಾನು ಅವ್ರ ಮಕ್ಕಳಿಗೆ ಕೇಳಿದ್ದು, ತುಂಬ ಒಳ್ಳೊಳ್ಳೆ ಸ್ಟೇಟ್ಮೆಂಟ್ಗಳನ್ನು, ತುಂಬ ಒಳ್ಳೆ ವಕ್ತಾರರಿದ್ದಾರೆ ಅವರು, 4 ಮನೆ ನೋಡಿದಂಥವ್ರಿದ್ದಾರೆ, ಶಾಸಕಾಂಗ ಪಕ್ಷದ ಒಂದು ಚೌಕಟ್ಟಲ್ಲಿ ಅನೇಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥವ್ರಿದ್ದಾರೆ. ಆದರೆ ಅವ್ರಿಗೆ ಗೊತ್ತಿರುವಂಥ ಕಾನೂನು ಅವ್ರಿಗೇನು ಗೊತ್ತಿಲ್ಲ ಅಂತ ನಾನು ಹೇಳಲ್ಲ. ಅವ್ರಿಗೆ ಗೊತ್ತಿದ್ರೂ ಕೂಡ ಯಾಕೆ ಈ ವಿಚಾರವನ್ನು, ಸುಳ್ಳನ್ನು ಜನರ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತಿದ್ದಾರೆ ನನಗಂತೂ ಗೊತ್ತಿಲ್ಲ. ಮೋಸ್ಟ್ಲಿ ನಾನು ಆಗಲೇ ಮಾತಾಡಿದಾಗೆ ಜನರಿಗೆ ತಪ್ಪು ಮಾಹಿತಿ ಕೊಡುವಂಥ ಕೆಲಸ ಅಥವಾ ಅವ್ರಿಗೆ ಗೊತ್ತಿಲ್ಲದಾಗೆ ಕೊಡ್ತಾ ಇದ್ದಾರೆ, ನಂಗೆ ಗೊತ್ತಿಲ್ಲ. ಆದರೆ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ವಿಶೇಷವಾಗಿ ನಾವು ಮಾಡಿದಂಥ ಆಸ್ಪತ್ರೆ ವಿಚಾರದಲ್ಲಿ KDBಯಿಂದ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ನಮ್ಮ ಗೌರವಾನ್ವಿತ ಕೈಗಾರಿಕೋದ್ಯಮಿಗಳು ಕೂಡ ಪಕ್ಕದಲ್ಲಿದ್ದಾರೆ. ಸ್ವತಃ ಅವರೇ ಒಂದು ವಾರ ಕೆಳಗೆ, ಒಂದು 3-4 ದಿನ ಕೆಳಗೆ ಉತ್ತರ ಕೊಡೋಂಥ ಕೆಲಸನೂ ಕೂಡ ಮಾಡಿದರು. ವಿಶೇಷವಾಗಿ KDBಯಿಂದ ಏಕಕೋಶ ಸಿಂಗಲ್ ಯೂನಿಟ್ ಕಾಂಪ್ಲೆಕ್ಸ್ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ 5 ಎಕರೆ ಚಿಲ್ಲರೆ ಆಸ್ಪತ್ರೆ ಕಟ್ಟಲಿಕ್ಕೋಸ್ಕರ ಜಾಗವನ್ನು ಮಂಜೂರು ಮಾಡಿಸ್ಕೊಂಡಿದ್ದೀವಿ. ಜಾಗ ಯಾವ ರೀತಿ ಬಂತು? ಪಾಪ ಅಲ್ಲಿ ಮಾರಾಟ ಮಾಡಿದಂಥ ಒಬ್ಬ ರೈತ, ಆ ರೈತನಿಂದ ನಮ್ಮ ಕುಟುಂಬದ ನಮ್ಮ ಸಂಬಂಧಿಕರ ಹೆಸರಿಗೆ, ಅವ್ರ ಹೆಸರಿಗೆ ಕೊಂಡ್ಕೊಂಡು ಆ ಜಾಗವನ್ನು ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ KDB ಕೊಟ್ಟು, ಇದು ಉದ್ದೇಶ ಏನು ಅಂದರೆ, ಯಾವುದೇ ಒಂದು ಇನ್ಸ್ಟಿಟ್ಯೂಷನನ್ನು ತರಬೇಕಾದಾಗ ಇಂಡಸ್ಟ್ರಿ ಇರ್ಬೋದು, ಈ ರೀತಿ ಇದ್ದಾಗ 24 ದಿಕ್ಕಿನಲ್ಲಿ NOCಗಳನ್ನು ತರಲಿಕ್ಕೆ ಓಡಾಡೋದು ಮೊದಲು ಈ ಸಿಂಗಲ್ ವಿಂಡೋ ಕಾನ್ಸೆಪ್ಟಲ್ಲಿ ಸಿಂಗಲ್ ಯೂನಿಟ್ ಕಾಂಪ್ಲೆಕ್ಸ್ ಅಂತ ಏನು ಹೇಳ್ತಾರೆ, ಇದರಲ್ಲಿ ಕಾನೂನೇ ಹೇಳುತ್ತೆ, KDB ವ್ಯಾಪ್ತಿಯಲ್ಲಿ ಭೂಮಿಯನ್ನು ಮಂಜೂರು ಮಾಡಿಸಿಕೊಳ್ಳಲು ಬರುವ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆ ಪ್ರಮೋಟರ್ಗಳಾಗಿ ತಾವು ಅಪೇಕ್ಷಿಸಿದ ಜಮೀನನ್ನು KIADB ಸಂಸ್ಥೆಯಿಂದ ಪಡೆಯಲು ತಮ್ಮ ಯೋಜನೆಯನ್ನು KDB ಸಂಸ್ಥೆಗೆ ಸಲ್ಲಿಸಬಹುದಾಗಿತ್ತು. ಈ ಯೋಜನೆ ಅಡಿಯಲ್ಲಿ ಜಮೀನು ಮಂಜೂರು ಪಡೆಯುವ ಮುಂಚೆ KDB ರಚಿಸಿದ ಷರತ್ತು ನಿಬಂಧನೆಗಳನ್ನು ಪೂರೈಸಬೇಕು. ನಾವೇ ತೆಗೆದುಕೊಂಡಂಥ ಭೂಮಿ ರೈತರಿಂದ, ಅರೆ ಈ ಪ್ರೋಸೆಸ್ ಆಗೋರು ಕೂಡ ಇನ್ನೊಬ್ಬ ರೈತನ ಹೆಸರಿಗೆ, ಅಂದರೆ ನಮ್ಮ ರಿಲೇಷನ್ ಹೆಸರಿಗೆ ಮಾಡಿಕೊಂಡು KDBಗೆ ಆ ಜಾಗವನ್ನು 10 ಲಕ್ಷ.